ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಜಗತ್ತಿನ ಟಾಪ್ ಶ್ರೀಮಂತರು ತಮಗೆ ವಯಸ್ಸಾಗಬಾರ್ದು ಅಂತ, ರಿವರ್ಸ್ ಏಜಿಂಗ್ ಮಾಡ್ಕೋಬೇಕು ಅಂತ ಇನ್ನಿಲ್ಲದ ಕಸರತ್ತು ಮಾಡ್ತಾರೆ. ಮನೇಲಿ ಡಯಟಿಷಿಯನ್, ನ್ಯೂಟ್ರಿಷನಿಸ್ಟ್ ಈ ರೀತಿ ನಾಲ್ಕಾರು ಡಾಕ್ಟರ್ಗಳನ್ನು ಇಟ್ಕೊಂಡು ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಾರೆ. ನಾವು ಆಗರ್ಭ ಶ್ರೀಮಂತರ ಬಗ್ಗೆ ಹೇಳ್ತಿರೋದು. ಆದರೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ, ಖರ್ಚಿಲ್ಲದೆ, ಕೇವಲ ಹೆಚ್ಚಿನ ಒತ್ತಡದ ವಾತಾವರಣದಲ್ಲಿ ಕೆಲವು ದಿನಗಳನ್ನು ಕಳೆಯೋದ್ರಿಂದಲೂ ವಯಸ್ಸು ಕಮ್ಮಿ ಆಗುತ್ತೆ ಅನ್ನೋದು ಈಗ ಸೈಂಟಿಫಿಕಲಿ ಸಾಬೀತಾಗಿದೆ. ಬರೋಬ್ಬರಿ ತೊಂಬತ್ಮೂರು ದಿನ ಸಮುದ್ರದ ಒಳಗೆ ಅಂಡರ್ ವಾಟರ್ ಪಾಡ್ನಲ್ಲಿದ್ದ ವ್ಯಕ್ತಿಯೊಬ್ಬರ ವಯಸ್ಸು ಬರೋಬ್ಬರಿ ಹತ್ತು ವರ್ಷ ಡೌನ್ ಆಗಿರೋದನ್ನು ಅವರ ಡಿ ಎನ್ ಎ ಟೆಸ್ಟ್ನಲ್ಲಿ ಪತ್ತೆ ಹಚ್ಚಲಾಗಿದೆ. ಹಾಗಿದ್ರೆ ಬನ್ನಿ, ಏನಿದು ಎಕ್ಸ್ಪೆರಿಮೆಂಟ್, ಮನುಷ್ಯನ ವಯಸ್ಸು ಕಮ್ಮಿ ಆಗೋಕೆ ಹೇಗೆ ಸಾಧ್ಯ, ಸಮುದ್ರದ ಒಳಗೆ ತೊಂಬತ್ಮೂರು ದಿನ ಇರೋಕಾದ್ರೂ ಸಾಧ್ಯವಾಗಿದ್ದು ಹೇಗೆ, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅತಿ ಹೆಚ್ಚು ದಿನಗಳು ನೀರೊಳಗಿದ್ದ ದಾಖಲೆ. ಸ್ನೇಹಿತರೆ, ಅಮೆರಿಕದ ರಿಟೈರ್ಡ್ ನೇವಿ ಆಫೀಸರ್ ಹಾಗೂ ವೈದ್ಯಕೀಯ ಸಂಶೋಧಕ ಡಾಕ್ಟರ್ Joseph Dituri ಅತಿ ಹೆಚ್ಚು ದಿನಗಳ ಕಾಲ ನೀರಿನ ಒಳಗಿದ್ದ ವ್ಯಕ್ತಿಯನ್ನು ದಾಖಲೆಯನ್ನು ಮಾಡಿದ್ದಾರೆ. ಮೂರು ತಿಂಗಳು ಕಾಂಪ್ಯಾಕ್ಟ್ ಪಾಡ್ನಲ್ಲಿದ್ದ ಅವರು ಆಚೆ ಬಂದಾಗ ತಮಗೆ ಗೊತ್ತಿಲ್ಲದೆ ಹತ್ತು ವರ್ಷ ಚಿಕ್ಕವರಾಗಿದ್ರು. ಹಾಗಾಗಿ ಇದು ಕೇವಲ ಅಡ್ವೆಂಚರ್ ಮಾತ್ರ ಅಲ್ಲ, ಒಂದು ಅದ್ಭುತ ಅಧ್ಯಯನಕ್ಕೆ ಸಾಕ್ಷಿಯಾಗಿದೆ. ನೀರೊಳಗೆ ಹೆಚ್ಚಿನ ಒತ್ತಡದಲ್ಲಿ ಬದುಕೋದು ಲಾಂಗ್ ಟರ್ಮ್ನಲ್ಲಿ ಮನುಷ್ಯನ ದೇಹದ ಮೇಲೆ ಹೇಗೆ ಪಾಸಿಟಿವ್ ಪರಿಣಾಮ ಬೀರುತ್ತೆ, ಹೆಚ್ಚಿನ ಒತ್ತಡದ ಕಂಡೀಷನ್ನಲ್ಲಿ ಯಾವ ರೀತಿಯ ಮೆಡಿಸಿನ್ ದೇಹಕ್ಕೆ ಹೆಚ್ಚಿನ ಆಮ್ಲಜನಕ ಒದಗಿಸುತ್ತೆ, ಆ ಮೂಲಕ ಹೊಸ ರಕ್ತನಾಳಗಳ ಅಭಿವೃದ್ಧಿ ಆಗೋಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ಕಂಡುಹಿಡಿಯೋದು ಈ ಮಿಷನ್ನ ಉದ್ದೇಶ ಆಗಿತ್ತು. ಅದರಂತೆ ವೈದ್ಯಕೀಯ, ಮಾನಸಿಕ ಆರೋಗ್ಯದ ಎಕ್ಸ್ಪರ್ಟ್ಗಳ ಮಾನಿಟರಿಂಗ್ನಲ್ಲಿ ಡಿಟೂರಿ ಸಮುದ್ರದಲ್ಲಿದ್ದು ಹೊಸ ಗಿನ್ನೆಸ್ ದಾಖಲೆಯನ್ನ ಮಾಡಿದ್ದಾರೆ. ಹತ್ತು ವರ್ಷ ಚಿಕ್ಕವರಾಗಿದ್ದು ಹೇಗೆ? ಸ್ನೇಹಿತರೆ, ನಮ್ಮ ಡಿ ಎನ್ ಎನಲ್ಲಿ Chromosomes ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಕ್ರೋಮೋಸೋಮ್ಗಳ ತುದಿಯಲ್ಲಿ Telemeres ಅನ್ನೋ ಅಂಶ ಇರುತ್ತೆ. ಈ ಟೆಲಿಮಿಯರ್ಗಳ ಗಾತ್ರ ನಮಗೆ ವಯಸ್ಸಾದಂತೆ ಚಿಕ್ಕದಾಗ್ತಾ ಹೋಗುತ್ತೆ. ಆದರೆ ಡಿಟೂರಿ ಅವರು ಅಂಡರ್ ವಾಟರ್ ಟ್ರಿಪ್ ಮುಗಿಸಿ ವಾಪಸ್ ಭೂಮಿ ಮೇಲೆ ಬಂದಾಗ ಇವರ ಟೆಲಿಮಿಯರ್ಗಳು ಇಪ್ಪತ್ತು ಪರ್ಸೆಂಟ್ ಉದ್ದ ಆಗಿರೋದು ಗೊತ್ತಾಗಿದೆ. ಆ ಮೂಲಕ ಅವರ Biological Age ಕಮ್ಮಿಯಾಗಿದೆ. ಆದರೆ ಆಶ್ಚರ್ಯ ಅನ್ನೋ ಹಾಗೆ ಅವರ ಎತ್ತರ ಕೂಡ ಅರ್ಧ ಇಂಚು ಕಮ್ಮಿಯಾಗಿದೆ. ಇನ್ನು ಅವರ ಕಂಪ್ಲೀಟ್ ಮೆಡಿಕಲ್ ಅಸೆಸ್ಮೆಂಟ್ ಮಾಡಿದಾಗ ದೇಹದ ಮಾಸ್ಟರ್ ಸೆಲ್ಗಳು ಅಂತ ಕರೆಯಲಾಗೋ ಸ್ಟೆಮ್ ಸೆಲ್ಗಳ ಸಂಖ್ಯೆ ಅವರ ದೇಹದಲ್ಲಿ ಜಾಸ್ತಿ ಆಗಿರೋದು ಕಂಡುಬಂದಿದೆ. ನಮ್ಮ ದೇಹದಲ್ಲಿ ಇದೇ ಸ್ಟೆಮ್ ಸೆಲ್ಗಳು ನರಮಂಡಲ, ಹೃದಯ, ಲಿವರ್ ಮತ್ತು ರಕ್ತದ ಸೆಲ್ಗಳಾಗಿ, ಜೀವಕೋಶಗಳಾಗಿ ಮಾರ್ಪಾಡಾಗ್ತವೆ. ಇವುಗಳ ಕೌಂಟ್ ಡಿಟೂರಿ ದೇಹದಲ್ಲಿ ಬರೋಬ್ಬರಿ ಹತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಜೊತೆಗೆ ಅವರ ಸ್ಲೀಪ್ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗಿದ್ದು, Cholesterol level ಬರೋಬ್ಬರಿ ಎಪ್ಪತ್ತೆರಡು ಪಾಯಿಂಟ್ಗಳಷ್ಟು ಡೌನ್ ಆಗಿದೆ. ಅವರ ಇನ್ಫ್ಲಮೇಷನ್ ಗುರುತುಗಳು ಕೂಡ ಅರ್ಧದಷ್ಟು ಕಮ್ಮಿಯಾಗಿವೆ. ಇವೆಲ್ಲ ಬದಲಾವಣೆಗಳು ನೀರೊಳಗಿನ ಪ್ರೆಷರ್ನಿಂದ ಉಂಟಾಗಿದೆ ಅಂತ ಸಾಬೀತಾಗಿದೆ. ಹೇಗಿತ್ತು hundred square feet pod? Joseph Dituri Atlantic ಸಾಗರದಲ್ಲಿ ನೂರು ಘನ ಅಡಿಗಳಷ್ಟು ಸ್ಥಳ ಇರೋ ಅಂಡರ್ ವಾಟರ್ ಪಾಡ್ನಲ್ಲಿ ಒಬ್ಬರೇ ತೊಂಬತ್ಮೂರು ದಿನ ಕಳೆದಿದ್ದಾರೆ. ಐವತ್ತಾರು ವರ್ಷದ ಇವರನ್ನ ಮಿಸ್ಟರ್ ಡೀಪ್ ಸಿ ಅಂತ ಕೂಡ ಕರೆಯಲಾಗುತ್ತೆ. ಈ ದಾಖಲೆ ನಿರ್ಮಾಣವಾಗಿ ಒಂದು ವರ್ಷ ಕಳೆದಿದೆ. ಕಳೆದ ಒಂದು ವರ್ಷದಿಂದ ಇವರ ದೇಹದಲ್ಲಾಗಿರೋ ಬದಲಾವಣೆಗಳನ್ನ ಸ್ಟಡಿ ಮಾಡಲಾಗಿದ್ದು, ದೇಹದಲ್ಲಾಗಿರೋ ಪಾಸಿಟಿವ್ ಬದಲಾವಣೆಗಳ ಬಗ್ಗೆ ಒಂದೊಂದೇ ವಿಚಾರ ಹೊರಬರ್ತಾ ಇದೆ.
ಈಗ ಅವರಿಗೆ ಐವತ್ತಾರು ವರ್ಷ ವಯಸ್ಸಾಗಿದ್ರು. ನೀರಿಗಿಳಿಯೋಕೆ ಮುಂಚೆ ಅವರ Biological Age ನಲವತ್ನಾಲ್ಕಿತ್ತು. ಈಗ ಅವರ Biological Age ಕೇವಲ ಮೂವತ್ನಾಲ್ಕಿದೆ ಅಂತ ಡಿಟೂರಿ ಹೇಳಿದ್ದಾರೆ. ಪ್ರಾಜೆಕ್ಟ್ ನೆಪ್ಚೂನ್ ಹಂಡ್ರೆಡ್ ಅನ್ನೋ ಮಿಷನ್ ಅಡಿಯಲ್ಲಿ ಇವರು ಸಮುದ್ರ ವಾಸ ಮಾಡಿದ್ದಾರೆ. ಫ್ಲೋರಿಡಾದಲ್ಲಿರೋ ಜೂಲ್ಸ್ ಅಂಡರ್ ವಾಟರ್ ಲಾಡ್ಜ್ನ ಪಾರ್ಕ್ನ ಒಳಗೆ ಈ ಎಕ್ಸ್ಪೆರಿಮೆಂಟ್ ಮಾಡಲಾಗಿದೆ. ಸಮುದ್ರ ಮಟ್ಟದಿಂದ ಮೂವತ್ತು ಅಡಿ ಆಳದಲ್ಲಿ ಈ ಫೆಸಿಲಿಟಿ ಇದೆ. ಸ್ಟೀಲ್ ಮತ್ತು ಗಾಜಿನಿಂದ ಇದನ್ನು ಮಾಡಲಾಗಿದ್ದು, ಒಂದು ರೀತಿ ಗಗನಯಾತ್ರಿಗಳು ಸ್ಪೇಸ್ ಸ್ಟೇಷನ್ನಲ್ಲಿರೋ ವಾತಾವರಣವನ್ನು ಈ ಪಾಡ್ ಸೃಷ್ಟಿ ಮಾಡುತ್ತೆ. ಅಂದರೆ ಇದು ಕಳೆದ ವರ್ಷ ಇಂಪ್ಲೋಡ್ ಆಗಿ ಐವರನ್ನ ಬಲಿ ತಗೊಂಡ Submersible ಥರ ಅಲ್ಲ, ಅದು ಸಾವಿರಾರು ಅಡಿಗಳ ಕೆಳಗೆ ಹೋಗೋ Submersible. ಆದರೆ ಇದು ಕೇವಲ ಮೂವತ್ತು ಅಡಿ ಆಳದಲ್ಲಿರೋ Underwater Pod. ಇದರಲ್ಲಿ ಸಮುದ್ರದಲ್ಲಿ ಆಳಕ್ಕೆ ಹೋದಷ್ಟು ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಇದು ಅಷ್ಟು ಆಳ ಅಲ್ಲ, ಬರೀ ಮೂವತ್ತು ಅಡಿ ಆಳ. ಹಾಗಾಗಿ ಆ ಟೈಟಾನಿಕ್ ಸಬ್ಮರ್ಸಿಬಲ್ನಷ್ಟೆಲ್ಲ ಇದು ಪ್ರೆಷರ್ ಅನ್ನ ಹೊಂದಿರಲ್ಲ, ಬಟ್ ಭೂಮಿ ಮೇಲಿಗಿಂತ ಜಾಸ್ತಿ ಪ್ರೆಷರ್ ಇರುತ್ತೆ, ಯಾಕಂದ್ರೆ ಮೂವತ್ತು ಅಡಿ ಆಳದಲ್ಲಿರುತ್ತೆ. ಈ Underwater Pod ಅನ್ನ ಕಂಪ್ರೆಸ್ಡ್ ಏರ್ ಅಂದ್ರೆ ಸಂಕುಚಿತ ಗಾಳಿಯಿಂದ ತುಂಬಲಾಗಿರುತ್ತೆ. ಹಾಗಾಗಿ ಪಾಡ್ ಕೆಳಗೆ ಎಂಟ್ರಿ ಹಾಗೂ ಎಕ್ಸಿಟ್ಗೆ ನೀರಿನ ಸಂಪ್ನ ಡೋರ್ ರೀತಿ ಓಪನಿಂಗ್ ಇದ್ರೂ ಕೂಡ ಪಾಡ್ ಒಳಗೆ ನೀರು ತುಂಬೋದಿಲ್ಲ. Submersible ರೀತಿ ಇದರಲ್ಲಿ ಕಂಪ್ಲೀಟ್ ಸೀಲ್ ಇರೋದಿಲ್ಲ. ನೀವು ಒಂದು ಖಾಲಿ ಕಪ್ಪನ್ನು ಉಲ್ಟಾ ಮಾಡಿ ನೀರೊಳಗೆ ಮುಳುಗಿಸಿದ್ರೆ ಕಪ್ಪೊಳಗೆ ನೀರು ಹೋಗೋಕೆ ಹೇಗೆ ಸಾಧ್ಯ ಆಗಲ್ವೋ ಕೂಡಲೇ ಆ ರೀತಿ ವರ್ಕ್ ಆಗುತ್ತೆ. ಮೊದಲು Scuba Diving ಮಾಡಿ ಹೋಟೆಲ್ನ ಕೆಳಗೆ ಈಜ್ಕೊಂಡು ಹೋಗಿ ಪಾಡ್ ಕೆಳಗಿರೋ ಎಂಟ್ರೆನ್ಸ್ ಮೂಲಕ ಪಾಡ್ಗೆ ಅಥವಾ ಆ ಹೋಟೆಲ್ಗೆ ಎಂಟ್ರಿ ಕೊಡಬೇಕು. ಈ ಪಾಡ್ ಒಳಗೆ air conditioning, wifi, T V, washroom ವ್ಯವಸ್ಥೆಗಳೆಲ್ಲ ಇದೆ. ಹೋಟೆಲ್ ಮೇಲಿರೋ ಕಮಾಂಡ್ ಸೆಂಟರ್ನಲ್ಲಿ ಮಿಷನ್ ಡೈರೆಕ್ಟರ್ ಪಾಡ್ನಲ್ಲಿರೋರನ್ನ ದಿನದ ಇಪ್ಪತ್ನಾಲ್ಕು ಗಂಟೆ ನಿರಂತರವಾಗಿ ಮಾನಿಟರ್ ಮಾಡ್ತಾರೆ. ಇದೇ ಕಂಟ್ರೋಲ್ ರೂಮ್ನಿಂದ ಒಂದು ಅಂಬ್ಲಿಕಲ್ ಕೇಬಲ್ ಅಂದರೆ ಹೊಕ್ಕುಳ ಬಳ್ಳಿಯ ಕಾನ್ಸೆಪ್ಟ್ನಲ್ಲಿ ಒಂದು ಕೇಬಲನ್ನು ಕನೆಕ್ಟ್ ಮಾಡಿದ್ದಾರೆ. ಇದರಿಂದ ನಿರಂತರವಾಗಿ ಈ ಪಾಡ್ಗೆ ಫ್ರೆಶ್ ಗಾಳಿ, ನೀರು, ವಿದ್ಯುತ್ ಹಾಗೂ ಕಮ್ಯುನಿಕೇಷನ್ ಲಿಂಕ್ ಕೊಡಲಾಗಿದೆ. ಆಹಾರವನ್ನು Scuba Diving ಮಾಡೋ ಸರ್ವಿಸ್ಮನ್ಗಳು ಬಂದು ತಲುಪಿಸಿ ಹೋಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಪಾಡ್ನಲ್ಲಿ ವಿಜ್ಞಾನಿಗಳಿಬ್ಬರು ಎಪ್ಪತ್ಮೂರು ದಿನ ಉಳಿದು ದಾಖಲೆ ಮಾಡಿದರು. ಆಮೇಲೆ ಈ ದಾಖಲೆಯನ್ನು Joseph Dituri ಬ್ರೇಕ್ ಮಾಡಿದ್ರು. ಜೊತೆಗೆ ತಮ್ಮ ಇಡೀ ಎಕ್ಸ್ಪೀರಿಯನ್ಸನ್ನು ನಿರಂತರವಾಗಿ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಡಾಕ್ಯುಮೆಂಟ್ ಕೂಡ ಮಾಡಿದ್ದಾರೆ. ವಿಜ್ಞಾನಿಗಳು ಇವರ ಆರೋಗ್ಯವನ್ನು ಮಾನಿಟರ್ ಮಾಡ್ತಾ ಇದ್ರೆ ಇವರು ಮಾತ್ರ ಆರಾಮಾಗಿ ತಮ್ಮ ಲ್ಯಾಪ್ಟಾಪ್ ಬಳಸಿ ಅಲ್ಲಿಂದಲೇ ಶಾಲಾ ಮಕ್ಕಳಿಗೆ ಪಾಠ ಕೂಡ ಮಾಡ್ತಾ ಇದ್ರು. Joseph Dituri ಹೇಳಿದ್ದೇನು ಸ್ನೇಹಿತರೆ, ಈ ರೀತಿಯ under water tourism, under water ಸ್ಟೇಗಳು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಈಗ ಆಲ್ರೆಡಿ ಶುರುವಾಗಿವೆ. ಆದರೆ ಕೆಲವೇ ಕೆಲವು ಗಂಟೆಗಳು ಮಾತ್ರ ಹೋಗಿ ಇರೋಕೆ ಅವಕಾಶ ಇದೆ. ಅಷ್ಟಕ್ಕೆ ಮಿನಿಮಮ್ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದರೆ ಡಿಟೂರಿ ನೂರು ದಿನಗಳು ನೀರಿನಲ್ಲಿರೋ ಚಾಲೆಂಜ್ ತಗೊಂಡು ಈ ಡೇಂಜರಸ್ ಸಾಹಸಕ್ಕೆ ಕೈ ಹಾಕಿದ್ದು ವೈಜ್ಞಾನಿಕ ಅಧ್ಯಯನಕ್ಕಾಗಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, Scuba Diving ಮಾಡಿ ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆವರೆಗೆ ಫ್ಲೈಟ್ ಹತ್ತೋ ಹಾಗಿಲ್ಲ. ಹಾಗೆ ಮಾಡಿದ್ರೆ ಹಾರ್ಟ್ ಒಡೆದು ಹೋಗೋ ಅಪಾಯ ಕೂಡ ಇರುತ್ತೆ.
ಸಮುದ್ರದಲ್ಲಿ ಬಹಳ ಆಳದಲ್ಲಿರೋ ಮೀನು ಕೂಡ ಒಂದೇ ಸಲ ವೇಗವಾಗಿ ಆಚೆ ಬಂದರೆ ಅದರ ದೇಹವೇ ಸಿಡಿದು ಮೀನು ಚೂರು ಚೂರಾಗುತ್ತೆ. ನೀರೊಳಗಿರೋ ಪ್ರೆಷರ್ ಅಂತಹದ್ದು. ಫಿಸಿಕ್ಸ್ನಲ್ಲಿ ಬಾಯ್ಲ್ಸ್ ಲಾಗೆ ಇದು ಎಕ್ಸಾಂಪಲ್ ಕೂಡ ಹೌದು. ಆದರೆ ಈ ರಿಸರ್ಚ್ನಲ್ಲಿ ಆಗಲೇ ಹೇಳಿದ ಹಾಗೆ ಲಾಂಗ್ ಟರ್ಮ್ ಒತ್ತಡ ಹೇಗೆ ದೇಹದ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಪರೀಕ್ಷೆ ಮಾಡಲಾಯಿತು. ಅದರಂತೆ ಈ ಒತ್ತಡ ದೇಹಕ್ಕೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕೊಟ್ಟು ಡಿಟೂರಿ ದೇಹದಲ್ಲಿ ಸುಧಾರಣೆ ಕಂಡಿದೆ. ಅವ್ರ ಪ್ರಕಾರ ಜನರು ಇಂಥ ಪಾಡ್ಗಳಿಗೆ ಎರಡು ವಾರಗಳ ವೆಕೇಶನ್ಗೆ ಬರಬೇಕು. ಯಾಕಂದ್ರೆ ಇಲ್ಲಿನ ಹೈಪರ್ಬಾರಿಕ್ ವಾತಾವರಣ, ಅಂದ್ರೆ ಹೆಚ್ಚಿನ ಪ್ರೆಷರ್ ಇರೋ ವಾತಾವರಣ ಆರೋಗ್ಯಕ್ಕೆ ಸಖತ್ ಬೆನಿಫಿಟ್ ಕೊಡುತ್ತೆ ಅಂತ ಹೇಳಿದ್ದಾರೆ. ಚಾಲೆಂಜ್ ಮುಗಿದಾಗ್ಲಿಂದ ಒಳ್ಳೆ ನಿದ್ದೆ ಬರ್ತಾ ಇದೆ, ಮೊದಲಿಗಿಂತ ಆರೋಗ್ಯವಾಗಿರೋ ಫೀಲ್ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈ ಡಾಕ್ಟರ್ ಡಿಟೂರಿ ಈ ಪಾಡ್ ಒಳಗೇನೆ ದಿನಕ್ಕೆ ಒಂದು ಗಂಟೆ ಎಕ್ಸಸೈಸ್ ಕೂಡ ಮಾಡಿದ್ದಾರೆ. ಈ ಪ್ರೆಷರ್ ಕಂಡೀಷನ್ ಅವರ ಮೆಟಾಬಲಿಸಮ್ ಅನ್ನ ಕೂಡ ಇಂಪ್ರೂವ್ ಮಾಡಿ ಅವರ ಮಸಲ್ ಹೆಲ್ತ್ ಮೇಂಟೈನ್ ಮಾಡೋಕ್ಕೂ ಸಹಾಯ ಮಾಡಿದೆ ಅಂತ ಇವ್ರು ಹೇಳ್ಕೊಂಡಿದ್ದಾರೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು.